ಸಿದ್ಧ ಮಾಳಪ್ಪ ಶುದ್ಧ ಭಾವದಿ ದುಡದ ಗುರವಿಗೆ. ಸಿದ್ಧ ಮಾಳಪ್ಪ ಶುದ್ಧ ಭಾವದಿ ದುಡದ ಗುರವಿಗೆ. ಎಂತ ಕಷ್ಟ ಬಂದರು ಅವ ಬೀಳಲಿಲ್ಲ ಮರವಿಗೆ. ಎಂತ ಕಷ್ಟ ಬಂದರು ಅವ ಬೀಳಲಿಲ್ಲ ಮರವಿಗೆ.
ಸಿದ್ಧ ಮಾಳಪ್ಪ ಸುದ್ದ ಭಾವದ ದುಡದ ಗುರವಿಗೆ. ಸಿದ್ಧ ಮಾಳಪ್ಪ ಸುದ್ದ ಭಾವದ ದುಡದ ಗುರವಿಗೆ. ಎಂತ ಕಷ್ಟ ಬಂದರು ಅವ ಬೀಳಲಿಲ್ಲ ಮರವಿಗೆ. ಎಂತ ಕಷ್ಟ ಬಂದರು ಅವ ಬೀಳಲಿಲ್ಲ ಮರವಿಗೆ.
ಸಿದ್ಧ ಮಾಳಪ್ಪ ಶುದ್ಧ ಭಾವದಿ ದುಡದ ಗುರವಿಗೆ. ಸಿದ್ಧ ಮಾಳಪ್ಪ ಶುದ್ಧ ಭಾವದಿ
ದುಡದ ಗುರವಿಗೆ.
ಎಂತ ಕಷ್ಟ ಬಂದರು ಅವ ಬೀಳಲಿಲ್ಲ ಮರವಿಗೆ. ಎಂತ ಕಷ್ಟ ಬಂದರು ಅವ ಬೀಳಲಿಲ್ಲ ಮರವಿಗೆ.
ಸಿದ್ಧ ಮಾಳಪ್ಪ ಸುದ್ದ ಭಾವದ ದುಡದ ಗುರವಿಗೆ. ಸಿದ್ಧ ಮಾಳಪ್ಪ ಸುದ್ದ ಭಾವದ ದುಡದ ಗುರವಿಗೆ. ಎಂತ ಕಷ್ಟ ಬಂದರು ಅವ ಬೀಳಿಲ್ಲ ಮರವಿಗೆ. ಎಂತ ಕಷ್ಟ ಬಂದರು ಅವ ಬೀಳಿಲ್ಲ ಮರವಿಗೆ.
ಏ ಕಾಮ ಕ್ರೋಧ ಮಚ್ಚರ ಗುಣ ಅಳದ ಮೊದಲಿಗೆ. ಜಾಮ ಜಳಕ ಮಾಡಿ ಕಳದ ಮನದ ಮೈಲಿಗೆ. ಏ ಹಗಲು ಭಾಗ್ಯ ಇರಳು ಗುರು ಸೇವೆ ಕಾಲಿಗೆ. ಹಗಲು ಭಾಗ್ಯ ಇರಳು ಗುರು
ಸೇವೆ ಕಾಲಿಗೆ.
ಏ ಮುತ್ಯ ಮಾಳಪ್ಪ ಕೈಯ ಮುಗಿದ ತನ್ನ ಗುರುವಿಗೆ. ಏ ಮುತ್ಯ ಮಾಳಪ್ಪ ಕೈಯ
ಮೊಗದ ತನ್ನ ಗುರವಿಗೆ.
ಸಿದ್ಧ ಮಾಳಪ್ಪ ಸುದ್ದ ಭಾವದ ದುಡದ ಗುರವಿಗೆ.
ಹೊಡಿ ಹೊಡಿ.
ಸಿದ್ಧ ಮಾಳಪ್ಪ ಸುದ್ದ ಭಾವದ ದುಡದ ಗುರವಿಗೆ. ಎಂತ ಕಷ್ಟ ಬಂದರು ಅವ ಬೀಳಿಲ್ಲ ಮರವಿಗೆ. ಎಂತ ಕಷ್ಟ ಬಂದರು ಅವ ಬಿಡಲಿಲ್ಲ ಮರವಿಗೆ.
ಏ ನೋಡ್ತಾ ನೋಡ್ತಾ, ಏ ನೋಡ್ತಾ ನೋಡ್ತಾ ಆಗಾಗೋಯ್ತೆ ಶಾನೆ ಪಿರುತಿ.
ಲಾ ಲಾ ಲಾ.
ನೋಡ್ತಾ ನೋಡ್ತಾ ಆಗಾಗೋಯ್ತೆ ಶಾನೆ ಪಿರುತಿ. ಏ ಪಕ್ಕದಲ್ಲಿದ್ರೆ ನಾನೇ ಶಿವ ನೀನೇ ಪಾರ್ವತಿ.
ಪಾರ್ವತಿ.
ಆ ಪಸಂದಾಗವಳೆ ಹುಡುಗಿ ಪಸಂದಾಗವಳೆ, ಶಾನೆ ಪಸಂದಾಗವಳೆ ಹುಡುಗಿ ಪಸಂದಾಗವಳೆ.
ಉಳ್ಳೆ ಶಾನೆ ಉಳ್ಳೆ ಶಾನೆ ಹುಡುಗಿ
ಏ ಸಿದ್ಧ ಮಳಪ ಸುದ್ದ ಭವದ ದುಡದ ಗುರವಿಗೆ, ಸಿದ್ಧ ಮಳಪ ಸುದ್ದ ಭವದ ದುಡದ ಗುರವಿಗೆ, ಎಂತ ಕಷ್ಟ ಬಂದರು ಅವ ಬಿಡಲಿಲ್ಲ ಮರವಿಗೆ, ಎಂತ ಕಷ್ಟ ಬಂದರು ಅವ ಬಿಡಲಿಲ್ಲ ಮರವಿಗೆ.
ಏ ಕಾಮ ಕ್ರೋಧ ಮಚ್ಚರ ಗುಣ ಅಳದ ಮಗನಿಗೆ, ಜಾಮ ಜಳಕ ಮಾಡಿ ಕಳದ ಮನದ ಮೈಲಿಗೆ. ಯಪ್ಪ ಹಗಲು ಭಾಗ್ಯ, ಹಗಲು ಭಾಗ್ಯ ಇರಳು ಗುರು ಸೇವೆ ಕಾಲಿಗೆ.
ಲಾ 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 ಲಾ.
ಹಗಲು ಭಾಗ್ಯ ಇರಳು ಗುರು
ಗುರು ಸೇವೆ ಕಾಲಿಗೆ.
ಏ ಮುತ್ಯ ಮಾಳಪ್ಪ ಕೈಯ ಮುಗದ ತನ್ನ ಗುರವಿಗೆ.
ಗುರವಿಗೆ
ಏ ಮುತ್ಯ ಮಾಳಪ್ಪ ಕೈಯ ಮುಗದ ತನ್ನ ಗುರವಿಗೆ.
ಏ ಸಿದ್ಧ ಮಳಪ ಸುದ್ದ ಭವದ ದುಡದ ಗುರವಿಗೆ, ಸಿದ್ಧ ಮಳಪ ಸುದ್ದ ಭವದ ದುಡದ ಗುರವಿಗೆ, ಎಂತ ಕಷ್ಟ ಬಂದರು ಅವ ಬಿಡಲಿಲ್ಲ ಮರವಿಗೆ, ಎಂತ ಕಷ್ಟ ಬಂದರು ಅವ ಬಿಡಲಿಲ್ಲ ಮರವಿಗೆ.
ಏ ಸಿಡಿಯಣ ಮಾಡಿದಾಗ ಸಿಟ್ಟಿನ ದೇವರ ಕುಂತ ಸೆಟ್ಟಾಗಿ, ಆತನ ಸೇವಕ ಮಾಳಿಂಗರಾಯ ನಿಂತ ಗಟ್ಟಾಗಿ. ಏ ಪಾಂಡವರ ಕೋಟಿ ಹೂವ ತರಬೇಕು ನಾಳಿನ ಪೂಜೆಗೆ. ಪಾಂಡವರ ಕೋಟಿ ಹೂವ ತರಬೇಕು
ನಾಳಿನ ಪೂಜೆಗೆ.
ಏ ನಗರ ಬಾವಿ ಶೀತಳ ನನಗ ಮಾಡೋ ಯರುಣಿಗೆ. ಯಪ್ಪ ನಗರ ಬಾವಿ ಶೀತಳ ನನಗ
ಮಾಡ ಅರುಣಿಗೆ.
ಏ ಸಿದ್ಧ ಮಳಪ ಸುದ್ದ ಭವದ ದುಡದ ಗುರವಿಗೆ, ಸಿದ್ಧ ಮಳಪ ಸುದ್ದ ಭವದ ದುಡದ ಗುರುವಿಗೆ, ಏ ಎಂತ ಕಷ್ಟ ಬಂದರು ಅವ ಬಿಡಲಿಲ್ಲ ಮರ, ಏ ಎಂತ ಕಷ್ಟ ಬಂದರು ಅವ ಬಿಡಲಿಲ್ಲ ಮರವಿಗೆ.
ಏ ನೋಡಿ ನೋಡಿ ನೋಡ್ತಿದ್ದಂಗೆ ಯಾಕೆ ಹೋಗುತ್ತಿ? ನೋಡಿ ನೋಡಿ ನೋಡ್ತಿದ್ದಂಗೆ
ಯಾಕೆ ಹೋಗುತ್ತಿ?
ಏ ನನ್ನ ನೋಡಿ ನಾಚ್ಕೋತೈತೆ ನಿನ್ನ ಮೂಗುತಿ. ನನ್ನ ನೋಡಿ ನಾಚ್ಕೋತೈತೆ ನಿನ್ನ ಮೂಗುತಿ.
ಸಿದ್ಧ ಮಳಪ ಸುದ್ದ ಭವದ ದುಡದ ಗುರವಿಗೆ, ಸಿದ್ಧ ಮಳಪ ಸೋತ ಭಾವದ ದುಡದ ಗುರವಿಗೆ, ಎಂತ ಕಷ್ಟ ಬಂದರು ಅವ ಬೀಳಲಿಲ್ಲ ಮರವಿಗೆ, ಎಂತ ಕಷ್ಟ ಬಂದರು ಅವ ಬೀಳಲಿಲ್ಲ ಮರವಿಗೆ.
ಏ ಸಿಡಿಯಣ ಮಾಡಿದಾಗ ಸಿಟ್ಟಿನ ದೇವರ ಕೊಟ್ಟರ ಸಿಟ್ಟಾಗಿ, ಆತನ ಸೇವಕ ಮಾಳಿಂಗರಾಯ ನಿಂತ ಗಟ್ಟಿಯಾಗಿ. ಏ ಪಾಂಡವರ ಕೋಟಿ ಹೂವ ತರಬೇಕು ನಾಳಿನ ಪೂಜೆಗೆ, ಪಾಂಡವರ ಕೋಟಿ ಹೂವ ತರಬೇಕು
ನಾಳಿನ ಪೂಜೆಗೆ.
ಏ ನಾಗರ ಬಾವಿ ಶೀತಳ ನನಗ ಮಾಡೋ ಅರುಣಿಗೆ, ಆಹಾ, ನಾಗರ ಬಾವಿ ಶೀತಳ ನನಗ ಮಾಡೋ ಅರುಣಿಗೆ.
ಏ ಸಿದ್ಧ ಮಳಪ ಸೋತ ಭಾವದ ದುಡದ ಗುರವಿಗೆ, ಸಿದ್ಧ ಮಳಪ ಸೋತ ಭಾವದ ದುಡದ ಗುರವಿಗೆ, ಎಂತ ಕಷ್ಟ ಬಂದರು ಅವ ಬೀಳಲಿಲ್ಲ ಮರವಿಗೆ, ಎಂತ ಕಷ್ಟ ಬಂದರು ಅವ ಬೀಳಲಿಲ್ಲ ಮರವಿಗೆ.
ಏ ನಿಯಮದ ಬೆತ್ತ ಹೋಮದ ಕಂಬಳಿ ಹೊತ್ತ ಹೆಗಲಿಗೆ, ಸತ್ಯ ಶರಣ ಬಂಡರ ಭರಣಿ ಹಾಕಿ ಬಗಲಿಗೆ. ಹೂವಿನ ದುರಡಿ ಕೈಯಾಗ ಹಿಡದು ನಡೆದನ ಸಾಗಿ, ಮಾಳಪ್ಪ ಹೂವಿನ ದುರಡಿ ಕೈಯಾಗ ಹಿಡದು
ನಡೆದನ ಸಾಗಿ.
ಏ ಗುರುವಿನ ಸಲುವಾಗಿ ತನ್ನ ಜೀವ ಮಾಡ್ಯಾನ ತ್ಯಾಗಿ, ಯಪ್ಪ ಗುರುವಿನ ಸಲುವಾಗಿ ತನ್ನ ಜೀವ ಮಾಡ್ಯಾನ ತ್ಯಾಗಿ.
ಏ ಸಿದ್ಧ ಮಳಪ ಸೋತ ಭಾವದ ದುಡದ ಗುರವಿಗೆ, ಸಿದ್ಧ ಮಳಪ ಸೋತ ಭಾವದ ದುಡದ ಗುರವಿಗೆ, ಎಂತ ಕಷ್ಟ ಬಂದರು ಅವ ಬೀಳಲಿಲ್ಲ ಮರವಿಗೆ, ಎಂತ ಕಷ್ಟ ಬಂದರು ಅವ ಬೀಳಲಿಲ್ಲ ಮರವಿಗೆ.
ಏ ಪಾಂಡವರು ಕೋಟಿ ಹೂವ ಹರ್ಕೊಂಡು ಬಂದನ ತಿರುಗಿ,
ಬಂಡರು ಹೊಡೆದ ಕಣ್ಣ ಕೊಟ್ಟ ಕುರುಡ ಹಾವಿಗೆ.
ಹೌದಾ ಸೀತಾ ಬುಡಕ್ ಹಳ್ಳವ ಹುಷಾರಿ. ಏ ಶೀತಳ ಬಿಂದಿಗೆ ಹಿಡದು ಬಂದು ಬಾವಿ ನೀರಿಗೆ, ಶೀತಳ ಬಿಂದಿಗೆ ಹಿಡದು ಬಂದು
ಬಾವಿ ನೀರಿಗೆ.
ಏ ಹರಾಮಂದರೆ ಗುರು ಕಾಯ್ತನ ಅಂಜುದ್ಯಾರಿಗೆ, ಏ ಹರಾಮಂದರೆ ಗುರು ಕಾಯ್ತನ ಅಂಜುದ್ಯಾರಿಗೆ.
ಸಿದ್ಧ ಮಳಪ ಸೋತ ಭಾವದ ದುಡದ ಗುರವಿಗೆ, ಸಿದ್ಧ ಮಳಪ ಸೋತ ಭಾವದ ದುಡದ ಗುರವಿಗೆ, ಎಂತ ಕಷ್ಟ ಬಂದರು ಅವ ಬೀಳಲಿಲ್ಲ ಮರವಿಗೆ, ಎಂತ ಕಷ್ಟ ಬಂದರು ಅವ ಬೀಳಲಿಲ್ಲ ಮರವಿಗೆ.
ಏ ಅಂದ ಚಂದದ ಹೂವ ಹರ್ಕೊಂಡು ಬಂದನ ತಿರುಗಿ,
ಬಂಡರು ಹೊಡೆದ ಕಣ್ಣ ಕೊಟ್ಟ ಕುರುಡ ಹಾವಿಗೆ.
ಏ ಅಂದ ಚಂದದ ಹೂವ ಎರ್ಸನ ಗುರುವಿನ ಮಂಡಿಗೆ,
ತಂಗಳ ಇಳವಿ ತಗದು ಇಟ್ಟ ದಂಡಿಗೆ.
ಏ ಕರ್ನುಳ್ಳ ಗುರುವ ಶಿಷ್ಯಗ ಕಾಡಿ ನೋಡ್ಯಾನ ಕಡಿಗೆ, ಕರ್ನುಳ್ಳ ಗುರುವ ಶಿಷ್ಯಗ
ಕಾಡಿ ನೋಡ್ಯಾನ ಕಡಿಗೆ.
ಏ ಬಂಗಾರ ಎಂಬುದು ಹಚ್ಚಿ ಗುರು ನೋಡ್ದವರ್ಗಲಿಗೆ, ಏ ಬಂಗಾರ ಎಂಬುದು ಹಚ್ಚಿ ಗುರು ನೋಡ್ದವರ್ಗಲಿಗೆ.
ಏ ಸಿದ್ಧ ಮಾಳಪ್ಪ ಸೋತ ಬಾವಲೆ ದುಡದ ಗುರವಿಗೆ, ಸಿದ್ಧ ಮಾಳಪ್ಪ ಸೋತ ಬಾವಲೆ ದುಡದ ಗುರವಿಗೆ, ಎಂತ ಕಷ್ಟ ಬಂದರು ಅವ ಬೀಳಿಲ್ಲ ಮರವಿಗೆ, ಎಂತ ಕಷ್ಟ ಬಂದರು ಅವ ಬೀಳಿಲ್ಲ ಮರವಿಗೆ.
ಇನ್ನೊಂದು ಕ್ಯಾಲಿ ಬರ್ತದಪ್ಪಿ. ಹಾ, ಇನ್ನೊಂದು ಕ್ಯಾಲಿ ಬರ್ತದ. ಹಾ ರೀ, ಇಲ್ಲ ಇಲ್ರಿ, ಅಲ್ಲ ನಾನೇಂದಿನ್ರಿ, ಅವ್ರು ಹಾಡ್ದ ಬಳಕ ಒಂದು ಖ್ಯಾಲಿ ಹಾಡ್ಬೇಕು ಅನ್ನೋದು ನನ್ನ ಅಭಿಪ್ರಾಯ ಇತ್ತು.
ಹೌದು ಹೌದು.
ಹಾ.
ಹಾ, ಅಭಿ ಏಕ್ ಬಾಕಿ ಹೈ.
ಹಸೇನ್ ಹುಸೇನ್ ರೀ.
ಅಲಾಬದಾಗ ಹಗರ ನಟ್ಟಿಲ್ಲ ಹಾಡ್ರಿ ಅದು.
ಏ ಅದು ಬೇಡ, ಇಲ್ಲ ಆಯ್ತು, ಮುಗಿತ್ರಿ ಅದು. ದೇಶದೊಳಗ ಅಫಜಲಪುರ ಭೀಮಾದಡಿಗೆ ಬಾಗೊಡಿಸಿದ್ದ ಒಂದು ನೆನದ
ಬಾಜಾಗಿಗೆ.
ಕುಂತ ಜನ ಕೂಗ ಹೊಡಿತಾರ ಪುಂಡುನ ಹಾಡಿಗೆ, ಕುಂತ ಜನ ಕೂಗ ಹೊಡಿತಾರ
ಪುಂಡನ ಹಾಡಿಗೆ.
ಏ ಬಾಗಣ ನೋಡದ
ಗುರುನ ಮಾಡಿ ಅಡಿಗೆ,
ಏ ಬಾಗಣ ನೋಡದ ಗುರುನ ಮಾಡಿ ಅಡಿಗೆ.
ಸಿದ್ಧ ಮಾಳಪ್ಪ ಸೋತ ಬಾವಲೆ ದುಡದ ಗುರವಿಗೆ, ಸಿದ್ಧ ಮಾಳಪ್ಪ ಸೋತ ಬಾವಲೆ ದುಡದ ಗುರವಿಗೆ, ಎಂತ ಕಷ್ಟ ಬಂದರು ಅವ ಬೀಳಿಲ್ಲ ಮರವಿಗೆ, ಎಂತ ಕಷ್ಟ ಬಂದರು ಅವ ಬೀಳಿಲ್ಲ ಮರವಿಗೆ.
ಏ ದೇಶದೊಳಗ ಅಫಜಲಪುರ ಭೀಮಾದಡಿಗೆ
ಬಾಗೊಡಿಸಿದ್ದ ಒಂದು ನೆನದ ಬಾಜಾಗಿಗೆ.
ಏ ಕುಂತ ಜನ ಕುಂತ ಜನ
ಲಲ ಲಲ
ಲಾಲ
ಮಗಲಾನ ಮೇಳಿನವ್ರಿಗೆ ನಾ ಕಂಡ್ರೆ ಹೆಂಗ ಆಗ್ಲಕತ್ತದೇನು, ಬರೀ ಬೈಯದೆ ಮಾಡ್ತಾರ ಅವ್ರು ನನಗೆ.
ನಾವ್ ಯಾರಿಗ ಅನ್ನೋದಲ್ಲ ಬಿಡೋರಲ್ಲ.
ಇರ್ಲಿ, ಅವ್ರಿಗೆ ಏನು ಗೊತ್ತದನು?
ಏನ್ರಿ?
ಇವ ಅಣ್ಣತಮ್ಮರದ ಹಾಡಿ ಸ್ಟೇಜ್ ಹೊಳಸ್ಗೊತ್ತಾನಲ್ಲ ಅನ್ನೋದು ಭಯ ಅವರಿಗೆ.
ಬಾ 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 ಬಾ. ಹಾ.
ಮಂದಿ ಗಳಿಸ್ತಾನ, ನಗಸಲಿಕ್ಕೆ ಎಲ್ಲರಿಗೆ ಬರ್ತದ, ಹೊಳಸ್ಬೇಕಾದ್ರ ಬಾಳ್ ಬೇಕು.
ಹಾ.
ಮಂದಿ ಗಳಿಸ್ತಾನಲ್ಲ, ಮಂದಿಗೆ ಹೊಳಸ್ಗೊತ್ತಾನಲ್ಲ ಅನ್ನೋದು ಭಯ ಅವರಿಗೆ.
ಹೌದು ಹೌದು.
ಅದ್ರ ಸಲುವಾಗಿ ಚುಚ್ಚಿ ಚುಚ್ಚಿ ಮಾತಾಡ್ತಾರ ಅವ್ರು.
ಹೌದು ಹೌದು.
ಮಾತಾಡ್ಲಿ.
ಇರ್ಲಿ.
ಒಂದು ಕ್ಯಾಲಿ ಬರೋದದ, ಇರ್ಲಿ. ಏ ಕುಂತ ಜನ ಕೂಗ ಹೊಡಿತಾರ ಪುಂಡುನ ಹಾಡಿಗೆ, ಕುಂತ ಜನ ಕೂಗ ಹೊಡಿತಾರ ಏ ಬಗಣ ನುಡಿದ ಗುರು ಮಾಡಿ ಅಡಿಗೆ, ಏ ಬಗಣ ನುಡಿದ ಗುರು ಮಾಡಿ ಅಡಿಗೆ.
ಪುಂಡನ ಹಾಡಿಗೆ.
ಏ ಸಿದ್ಧ ಮಳಪ ಸೋತ ಭಾವದ ದುಡದ ಗುರುವಿಗೆ, ಸಿದ್ಧ ಮಳಪ ಸೋತ ಭಾವದ ದುಡದ ಗುರುವಿಗೆ, ಎಂತ ಕಷ್ಟ ಬಂದರು ಅವ ಬಿಡಲಿಲ್ಲ ಮರವಿಗೆ, ಎಂತ ಕಷ್ಟ ಬಂದರು ಅವ ಬಿಡಲಿಲ್ಲ ಮರವಿಗೆ.
ಏ ನೋಡ್ತಾ ನೋಡ್ತಾ, ಏ ನೋಡ್ತಾ ನೋಡ್ತಾ ಆಗಾಗೋಯ್ತೆ ಶಾನೆ ಪಿರುತಿ, ನೋಡ್ತಾ ನೋಡ್ತಾ ಆಗಾಗೋಯ್ತೆ ಶಾನೆ ಪಿರುತಿ. ಏ ಪಕ್ಕದಲ್ಲಿದ್ರೆ ನಾನೇ ಶಿವ ನೀನೇ ಪಾರ್ವತಿ, ಏ ಪಕ್ಕದಲ್ಲಿದ್ರೆ ನಾನೇ ಶಿವ ನೀನೇ ಪಾರ್ವತಿ.
ಏ ಸಿದ್ಧ ಮಳಪ ಸೋತ ಭಾವದ ದುಡದ ಗುರುವಿಗೆ, ಸಿದ್ಧ ಮಳಪ ಸೋತ ಭಾವದ ದುಡದ ಗುರುವಿಗೆ, ಎಂತ ಕಷ್ಟ ಬಂದರು ಅವ ಬಿಡಲಿಲ್ಲ ಮರವಿಗೆ, ಎಂತ ಕಷ್ಟ ಬಂದರು ಅವ ಬಿಡಲಿಲ್ಲ ಮರವಿಗೆ.
ಆ ಆ ಆ
ನನಗ ಹುಟ್ಟು ಮಕ್ಕಳಿಗೆ ನಿನ್ನ ಹೆಸರ ಇಡತೇನ, ನನಗ ಹುಟ್ಟು ಮಕ್ಕಳಿಗೆ ನಿನ್ನ ಹೆಸರ ಇಡತೇನ. ಮರಿಯದಂತ ಪ್ರೀತಿಯ ಮಾಡಿ ನನ್ನಗಲಿ ಹೊಂಟೇನ, ಮರೆಯದಂತ ಪ್ರೀತಿಯ ಮಾಡಿ ನನ್ನ ಬಿಟ್ಟು ಹೊಂಟೇನ, ನನ್ನ ಮರೆತು ಹೊಂಟೇನ.